ಎಲ್ಲ ಚೆನ್ನಾಗಿದ್ದೀರಪ್ಪ? ಮೊದಲಿಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರು, ನಮ್ಮ ನಾಯಕರಾದಂಥ ಚಿಂತಾಮಣಿ ಶಾಸಕರಾದ ಸುಧಾಕರ್ ಅಣ್ಣವರು, ನಮಗೆಲ್ಲ ಒಳ್ಳೆ ಮಾರ್ಗದರ್ಶನ ಕೊಡುವಂಥ ನಮ್ಮ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅಣ್ಣವರು, ಎಲ್ಲ ರೀತಿಯಲ್ಲಿ ನಮ್ಮ ಹಿಂದೆ ಮುಂದೆ ಕಾರ್ಯಕರ್ತರ ಸಭೆಯಲ್ಲ, ನಮ್ಮ ನಾಯಕರ ಸಭೆ, ಯಾರು ನಮ್ಮ ಲೀಡರ್ಸ್ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಮ್ಮ ಆದಿನಾರಾಯಣ ಅವರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ ನನಗೆ ಖುಷಿಯಾಗಿದೆ. ಅದೇ ರೀತಿ ಇವತ್ತು ನಮ್ಮ ಲೋಕಸಭೆಯ ಅಭ್ಯರ್ಥಿ K V Gautam, K V Gautam ಅವರ ತಂದೆ ಬಂದು ಬೆಂಗಳೂರಿನ ಮೇಯರ್ ಆಗಿದ್ದವರು. ಅವರ ಸಂಬಂಧಗಳಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಸಂಬಂಧಗಳು ಇದಾವೆ ಇರ್ಬೋದು, ಆದರೆ ಒಳ್ಳೆ ಅಭ್ಯರ್ಥಿ, ಒಳ್ಳೆ ಅಭ್ಯರ್ಥಿ ಅಂದ್ರೆ ನಾವೆಲ್ಲರನ್ನು ನೋಡಿದ್ದೀವಿ. ಮೊದಲು ಈ ಭಾಗದಲ್ಲಿ ನಾವು ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರಕ್ಕೂ ನಾಗೇಶನ್ನು ನೋಡಿದ್ವಿ. ಆ ತರ ತಿಳ್ಕೊಬೇಡಿ ಯಾರು, ನಾಗೇಶ್ ತರ ಇರ್ಬೋದೇನಂತ ತಿಳ್ಕೊಬೇಡ್ರಿ. ಆ ಕ್ಯಾಟಗಿರಿ ಬೇರೆ, ಈ ಕ್ಯಾಟಗಿರಿ ಬೇರೆ, ಅವ್ರು ಬೇರೆ ಮನಸ್ಸು, ಇವ್ರು ಬೇರೆ ಮನಸ್ಸು. ಯಾಕಂದ್ರೆ ಯುವಕರ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ಯಾವತ್ತೂ ಇರ್ತಾರೆ. ನೂರಕ್ಕೆ ನೂರು ಭಾಗ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲೋದ್ರಲ್ಲಿ ಡೌಟೇ ಇಲ್ಲ. ನೀವು ಯಾರು ಏನು ಯೋಚನೆ ಮಾಡಬೇಕಾಗಿಲ್ಲ, ಕರೆಕ್ಟಾ ಇಲ್ವಾ? ಆದ್ರೆ ಇವತ್ತು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂತ ನಮ್ಮ ಅಮಾನನ್ನವರು, ನೀಲ್ಕಂಠನ್ನವರು, ನಮ್ಮ ಲೀಲಂನವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಆಮೇಲೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಎಲ್ಲ ಸದಸ್ಯರು, ಆಮೇಲೆ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ರಾಜೇಂದ್ರ ಗೌಡರು, ನಮ್ಮ ಗ್ರಾಮ ಪಂಚಾಯತ್ ಚೇರ್ಮನ್ ಉಮಾ ಅವರು, ಜಬೀವುಲ್ಲಾ ಕೌನ್ಸಿಲರು, ಎಲ್ಲ ನಮ್ಮ ಯುವಕರು ಎಲ್ಲರೂ ಇದ್ದಾರೆ. ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯ ಅರವಿಂದ್ ಅವರು, ಮುಖ್ಯವಾಗಿ ನಮ್ಮ ಹಿರಿಯರು. ಬೆಳಗ್ಗೆ ನಾವು ಕಾರಲ್ಲೇ ಬರ್ಬೇಕಂದ್ರೆ ಸೀನಣ್ಣ ಬಂದು ಹೇಳಿದೆ ನಾನು. ಯಾವ ಸೀನಣ್ಣ? ಪುತ್ತೂರು ಸೀನಣ್ಣಗೆ. ಅಣ್ಣ ನನಗೆ ಫೋನ್ ಮಾಡ್ತು ಅವರು, ಇವ್ರು ಯಾರು ನಂಗೆ ಫೋನ್ ಮಾಡಿಲ್ಲ. ನೀನು ಫೋನ್ ಮಾಡಿ ನಮಗೆ ಫೋನ್ ಮಾಡಿ ಕರಿಬೇಕು ಅಂತ ಹೇಳ್ತಾರೆ ಉತ್ತೂರು ಸೀನಣ್ಣಗೆ. ನಾವಲ್ಲಪ್ಪ ನಿನ್ನ ಕರೆಯೋದು, ನಾವು ಕರೆಯಲ್ಲ ನಿನಗೆ. ನೀನ್ ಸೀನಿಯಾರಿಟಿ, ನಿನ್ನ ದೊಡ್ಡ ಸ್ಥಾನ, ನೀನ್ ಇರುವಂತ ಮನುಷ್ಯ, ನೀನ್ ನಮ್ಗೆ ಕರಿಬೇಕು. ಏನ್ ಸೀನಣ್ಣ ಹೇಳ್ದೆ ಇಲ್ವಾ? ಹಾ ಹೇಳ್ದೆ, ಸೀನ್ ಹೇಳ್ದೆ. ಎಲ್ಲ ನಮ್ಮ ಇವರು ನಮ್ಮ ವೆಂಕಟೇಶನ್ ಅವರಿದ್ದಾರೆ, ನಮ್ಮ ಆವಣಿ ಕೃಷ್ಣನ್ ಅವರು, ಎಲ್ಲ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಎಲ್ಲ ಸದಸ್ಯರಿದ್ದಾರೆ, ಮಹಿಳಾ ಕಾಂಗ್ರೆಸ್ ಅವರಿದ್ದಾರೆ. ನಮ್ಮ ನನಗೆ ಆಂಧ್ರದಲ್ಲಿ ಶೋಭನ್ ಬಾಬು ಅಲ್ಲಿದ್ದಾರೆ, ನಮ್ಮ ಮುಳಬಾಗಲ್ಲಿ ನನಗೆ ಶೋಭನ್ ಬಾಬು, ನಮ್ಮ ಭಾರತ ಶಿವಣ್ಣ ಅವರು. ನನಗೆ ಒಂಥರ ಖುಷಿ ಅವ್ರು ನೋಡಿದ್ರೆ. ವಯಸ್ಸಾದ್ರು ವಯಸ್ಸಾಗ್ತಾ ಇದೆ ಅಂದ್ರೆ ಮಗ ಕಲರ್ ಎಲ್ಲ ಚಿಕ್ಕದಾಗ್ತಾ ಬರ್ತಾ ಇದೆ, ಹುಡುಗರಾಗ್ತಾ ಬರ್ತಾ ಇದ್ದಾರೆ. ನಮ್ಮ ಶಿವಣ್ಣವರಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಒಂದೇ ವಿಷಯನಪ್ಪ, ಜೈ ಶ್ರೀರಾಮ್. ಎಲ್ಲ ಜಾಬು ಹತ್ತತ್ತು ಲಕ್ಷ ಬಂದಿದೆ, ಎದ್ದು ಹೋಗ್ಬಿಡಿ ಅಷ್ಟೇ. ಬಿಜೆಪಿ ಅವರು ಹಿಂದ್ಗಡೆ ಇನ್ಕಮ್ ಟ್ಯಾಕ್ಸ್ ಅವ್ರು ಬರ್ತಾರೆ, ಎಲ್ಲಿ ಹಿಂದ್ಗಡೆ ಇನ್ಕಮ್ ಟ್ಯಾಕ್ಸ್ ಅವ್ರು ಬರ್ತಾರೆ. ಅವ್ರ ಅಜೆಂಡಾ ಇದೆ.
ಜೆ ಡಿ ಎಸ್ ಅವರ ಅಜೆಂಡಾ ಬಂದ್ಬಿಟ್ಟು ಮೂರು ನಾಮ, ಒಂದು ಹಾಸನ್ ಬಿಳಿ ನಾಮ, ಮಂಡ್ಯ ಒಂದು ಬಿಳಿ ನಾಮ, ಕೋಲಾರ ಒಂದು ಕೆಂಪು ನಾಮ. ವೆಂಕಟರಮಣ ಸ್ವಾಮಿ ಬಾಲರಾಜ ಗೋವಿಂದ ಗೋವಿಂದ ಫಿನಿಶ್ ಆಗೋಯ್ತು. ಕ್ಲಿಯರ್. ಅವ್ರದೆಲ್ಲ ಏನು ಇಲ್ಲ, ಇಷ್ಟೇ ಅವ್ರದೆಲ್ಲ ಆಗೋದು, ಇಷ್ಟೇ ಆಗೋದು. ಮಾತು ಬಿಟ್ಟರೆ ಅವ್ರದ್ದು ಬೇರೆ ಏನೂ ಇಲ್ಲ. ನಾವು ಇನ್ನೊಂದು ಪಕ್ಷವನ್ನ ದೂಷಣೆ ಮಾಡಕ್ಕೋ ಇನ್ನೊಂದು ಪಕ್ಷವನ್ನ ಅವ್ರ ಮೇಲೆ ಏನು ಆರೋಪ ಮಾಡಕ್ ನಾವು ಬಂದಿಲ್ಲ. ನಾವು ಏನಕ್ಕೆ ಬಂದಿದ್ದೀವಿ ಅಂದ್ರೆ, ನಮ್ಮ ಪಕ್ಷದ ನಾಯಕರು ಈ ಸರಿ ನಾವು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನಮ್ಮ ಆದಿನಾರಾಯಣ ಅವರು ಕಂಟೆಸ್ಟ್ ಮಾಡಿ ಹದಿನೈದೇ ದಿವಸ ಟೈಮ್ ಸಿಕ್ತು, ಅವರು ಸೋತಿದ್ದಾರೆ. ಸೋತಿರೋದೇನಂದ್ರೆ ಇವ್ರು ಸೋತಿದ್ದಾರೆ ಅಂದ್ರೆ ಅವ್ರು ಗೆದ್ದಿದ್ದಾರೆ ಅಂತ ತಿಳ್ಕೊಬೇಡಿ. ನಾವು ಸೋತಿರ್ಬೋದು, ಆದ್ರೆ ಸೋತಿರೋದು ಹೆಂಗೆ ಅಂದ್ರೆ ನಮ್ಮ ನಾಯಕರಿಗಳಿಂದ ನಾವು ಸೋತ್ವೆ ಮಾತ್ರ, ನಮ್ಮ ವೋಟರ್ಸ್ ಇಂದ ನಾವು ಸೋತಿಲ್ಲ. ನಮ್ಮ ನಾಯಕರು ಎಡವಟ್ಟು, ನೀನ್ ಮಾಡ್ತೀಯ ಅಂತ ನಾನು, ನಾನು ಮಾಡ್ತೀನಿ ಅಂತ ನೀನು, ನೀನ್ ಮಾಡ್ತೀಯ ಅಂತ ನಾನು, ನಾನು ಮಾಡ್ತೀನಿ ಅಂತ ಅವರು ಎರಡು. ಆಮೇಲೆ ಕಾಂಪ್ರಮೈಸಿಂಗ್ ಇವ್ರು ಎಲೆಕ್ಷನ್ ಟೈಮ್ ಆಗೋದು. ನಾನು ಕೋಲಾರ ತಾಲೂಕಲ್ಲಿ ಪ್ರತಿಯೊಂದು ಹಳ್ಳಿಗೂ ನಾವು ಅಟೆಂಡ್ ಆಗಿದ್ದೀವಿ, ಪ್ರತಿಯೊಂದು ವಾರ್ಡ್ಗೂ ಅಟೆಂಡ್ ಆಗಿದ್ದೀನಿ. ಲಾಸ್ಟ್ ಎರಡು ದಿವಸ ಫ್ರೀಯಾಗಿ ಕುತ್ಕೊಂಡ್ಬಿಟ್ಟಿದ್ದೆ ಅಣ್ಣ, ಲಾಸ್ಟ್ ಎರಡು ದಿವಸ ಫ್ರೀಯಾಗಿ ಕುತ್ಕೊಂಡಿದ್ದೆ. ಆ ಕೆಲಸ ನೀವು ಮಾಡಕ್ಕಾಗಿಲ್ಲ, ಸ್ವಲ್ಪ ನಾನು ಬರಕ್ಕಾಗಿಲ್ಲ. ಆದ್ರೆ ದಯವಿಟ್ಟು ನಿಮ್ಗೆ ಹೇಳ್ತೀನಿ, పుట్టిన పాలు ఒక తొట్టుడు విషమేసిన ఒకటే, ఒక లీటర్ విషం పోసినా ఒకటే. పుట్టిన పాలలోకి తొట్టేసిన ఒకటే, లీటర్ పోసినా ఒకటే. ಆದ್ರೆ ನೆಕ್ಸ್ಟ್ ಆ ರೀತಿಯಲ್ಲಿ ಆಗೋದಕ್ಕೆ ನೀವು ದಯವಿಟ್ಟು ಯಾರು ಅವಕಾಶ ಕೊಡಬೇಡಿ. ಹಿರಿಯರಿದ್ದೀರಿ, ನೀವೆಲ್ಲ ದೊಡ್ಡವರು ಇದ್ದೀರಿ. ಇವಾಗ ಹಿರಿಯರಲ್ಲಿ ಬಂದ್ಬಿಟ್ಟು ನಮ್ಮ ಬಾಲರಾಜನ ಇಲ್ಲಿ ಕೂತಿದ್ದಾರೆ, ನಮ್ಮ ರಾಮಚಂದ್ರನ ಕೂತಿದ್ದಾರೆ, ಎಲ್ ಎಲ್ ಬಿ ಕೂತಿದ್ದಾರೆ, ಆಮೇಲೆ ವೆಂಕಟರಮಣ ಅವ್ರು ಕೂತಿದ್ದಾರೆ. ನೀವೆಲ್ಲ ಹಿರಿಯರಿದ್ದೀರಿ, ನೀವೆಲ್ಲ ಕೂತ್ಕೊಳ್ರಿ. ತಪ್ಪೇನಾದ್ರೂ ಮಾಡಿದ್ರೆ ನಮ್ಮನ್ನು ಕೇಳ್ರಿ, ನೀವು ಬಂದು ನಾವ್ ಹೇಳ್ತೀವಿ, ಆನ್ಸರ್ ಹೇಳ್ತೀವಿ. ನಿಮ್ಮ ಮಕ್ಕಳ ತರ ನಾವು. ನೀವು ತಪ್ಪು ಮಾಡಿದಾಗ ನಮ್ಗೆ ಹೇಳಿ ಇಂಥದ್ದು ಮಾಡಿದ್ರಪ್ಪ ಅಂದ್ರೆ ಖಂಡಿತವಾಗ್ಲೂ ನಾವು ನಿಮ್ ಜೊತೆಗಿದ್ದು ಆ ತಪ್ಪನ್ನು ಸರಿತಿದ್ಕೊಂಡು ಹೋಗ್ತೀವಿ. ಆದ್ರೆ ಮುಂಚೆ ಒಂದು ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನ್ ನಮ್ಮ ಅಸೆಂಬ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆದಿನಾರಾಯಣ ಅವರು ಸೋಲನ್ನು ಅನುಭವಿಸಿದ್ದಾರೆ. ಇವತ್ತು ಅದನ್ನ ಗೆಲುವಾಗಿ ನೀವು ಮಾರ್ಪಾಟನ್ನು ಮಾಡಿ ಗೆಲುವಾಗಿ ಮಾಡುವಂತ ಶಕ್ತಿ ನಿಮ್ಮಲ್ಲಿದೆ, ನೀವು ಮಾಡಲೇಬೇಕಾಗ್ತದೆ. ಇವತ್ತು ಏನೇ ಸಮಸ್ಯೆ ಬಂದ್ರೆ ಯಾರಾದ್ರೂ ನಾನು ಫೋನ್ ಮಾಡ್ತಾರೆ, ಬೆಂಗಳೂರು ನನ್ನ ಮನೆ ಹತ್ರ ಬರ್ತಾರೆ, ಅನಿಲ್ ಅನ್ನ ಫೋನ್ ಮಾಡ್ತಾರೆ. ಅದೇ ನೀವು ಅವತ್ತು ಆ ಸಮಸ್ಯೆ ಆದ್ರೆ ಆದಿನಾರಾಯಣ ಗೆಲ್ಸ್ಕೊಂಡು ನೀವು ಬೆಂಗಳೂರು ಬರೋ ಅವಶ್ಯಕತೆ ಇತ್ತು, ಅನಿಲನ ಹತ್ರ ಹೋಗೋ ಅವಶ್ಯಕತೆ ಇತ್ತು, Kouthur Manju ಹತ್ರ ಏನು ಅವಶ್ಯಕತೆ ಇತ್ತು. ಆದಿನಾರಾಯಣ ಇವನೇ ನೋಡ್ಕೊಳ್ತಾ ಇದ್ದ. ಸರ್ಕಾರ ಇದೆ ಇವತ್ತು, ನಮ್ದು ಸರ್ಕಾರ ಇದೆ ಅಂತ ಟೈಮಲ್ಲಿ ಒಂದು ಒಳ್ಳೆ ಅವಕಾಶವನ್ನ ನಾವು ಹಾಳು ಮಾಡ್ಕೊಂಡ್ವಿ. ಆದ್ರೆ ನಾನು ಇವತ್ತು ಹೇಳ್ತಾ ಇದ್ದೆ, ನೀವೆಲ್ಲರೂ ನಮ್ಮ ನಾಯಕರೆಲ್ಲರೂ ಅಷ್ಟೇ ಕಟ್ಟುನಿಟ್ಟಾಗಿ ಈ ಸತಿ ನೀವು ಎಲೆಕ್ಷನ್ ಮಾಡಲೇ ಮಾಡ್ಬೇಕಾಗ್ತದೆ. ನೀವೇನು ಬೇರೆ ರೀತಿಯಲ್ಲಿ ಆ ಲೀಡರ್ ಸರಿ ಇಲ್ಲ, ಈ ಲೀಡರ್ ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ಹೇಳಿದ್ರೆ ಅದ್ಯಾವುದು ನಡೆಯೋದಿಲ್ಲ. ಅಂತವ್ರು ಯಾರಾದ್ರೂ ಇರೋದಿದ್ರೆ ದೂರ ಇದ್ಕೊಳ್ಳಿ ಪಾಪ, ಮೊದಲೇ ನಾವೇನೋ ಅವ್ನು ಕರೆಯೋದು ಇಲ್ಲ, ದೂರ ಇದ್ಕೊಳ್ಳಿ, ಪರವಾಗಿಲ್ಲ, ನಮ್ಗೇನು ತೊಂದರೆ ಏನಿಲ್ಲ. ಇನ್ನೊಬ್ಬರು ರೆಡಿ ಮಾಡೋಣ, ಆ ಜಾಗಕ್ಕೆ ಇನ್ನೊಬ್ಬರು ರೆಡಿ ಮಾಡೋಣ. ಆ ರೀತಿಯಲ್ಲಿ ಆಗುವಂಥದಕ್ಕೆ ಚಾನ್ಸಸ್ ಕೊಡಬೇಡಿ, ಸ್ಟ್ರಿಕ್ಟ್ ಆಗಿ ಎಲೆಕ್ಷನ್ ಮಾಡಿ.
ಎಲೆಕ್ಷನ್ ಮುಂಚೆ ನಾವು ಮನೆ ಮನೆಗೂ ನಮ್ಮ ಗ್ಯಾರಂಟಿ ಕಾರ್ಡ್ ಎಲ್ಲ ನೀವೇ ಹಂಚಿದ್ರಿ, ಕರೆಕ್ಟಾ ಇಲ್ವಪ್ಪ? ಹಂಚಿದ್ರ ಇಲ್ವಾ? ಇಲ್ಲ ಮನೆ ಮನೆಗೂ ಹಂಚಿದ್ರ ಇಲ್ವಾ? ಅದೇ ರೀತಿಯಲ್ಲಿ ನೀವು ಆ ಗ್ಯಾರಂಟಿ ಕಾರ್ಡ್ ಹಂಚಿದಂಗೆ ಮನೆ ಮನೆಗೆ ಹೋಗಿ ಗ್ಯಾರಂಟಿ ಹಂಚಿದಾಗ ಅದೇ ತರ ನೀವು ಓಟ್ ಕೇಳಿದ್ರೆ ನಾವು ಗೆಲ್ಲೋದ್ರಲ್ಲಿ ಅನುಮಾನ ಇರಲಿಲ್ಲ. ಆದ್ರೂ ಪರವಾಗಿಲ್ಲ. ಈಗ ಎಲ್ಲರೂ ನೀವು ಒಂದು ಕೆಲಸ ಮಾಡಬೇಕಾಗಿದೆ. ಬೂತ್ ವೈಸ್ ಲಿಸ್ಟ್ ಇದೆ, ಹತ್ತು ಜನ ಹದಿನೈದು ಜನ ಕಮಿಟಿ ಇರುತ್ತೆ. ಆ ಕಮಿಟಿ ಮುಖಾಂತರವಾಗಿ ಆ ಬೂತ್ ಅಲ್ಲಿ ನಾವು ಗ್ಯಾರಂಟಿ ಕಾರ್ಡ್ಸ್ ಅನ್ನ ಯಾವ ರೀತಿಯಲ್ಲಿ ಹಂಚಿದ್ವಿ ಅದೇ ರೀತಿಯಲ್ಲಿ ಇವತ್ತು ಮನೆ ಮನೆ ಬಾಗಿಲಿಗೆ ಹೋಗಿ ಆವತ್ತು ಗ್ಯಾರಂಟಿ ಕಾರ್ಡ್ ನಾವು ಕೊಟ್ಟಿದ್ದೀವಿ. ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅಂತ ಡಿ ಕೆ ಶಿವಕುಮಾರ್ ಸಾಹೇಬರ ಸಿಗ್ನೇಚರ್ ಇರ್ತಕ್ಕಂಥ ನಿಮ್ಮ ಗ್ಯಾರಂಟಿ ಕಾರ್ಡ್ ಅನ್ನ ಮನೆ ಕೊಟ್ಟಿದ್ದೀವಿ ನಾವು. ಆ ಗ್ಯಾರಂಟಿ ಕಾರ್ಡ್ ನಿಮ್ಗೆ ಉಪಯೋಗ ಆಗಿದೆ ಇಲ್ವಾ?